ನಮಸ್ತೆ ಬಂಧುಗಳೇ, ಇವತ್ತೊಂದು ಟಿಪ್ಸು, ಅಡುಗೆ ಮನೆ ಟಿಪ್ಸು ಹೇಳ್ತಿದ್ದೀನಿ. ನೋಡಿ, ಪಾತ್ರೆ ಎಲ್ಲ ಈ ಥರ ಹೇಗಾಗಿದೆ ಅಂತ. ಗ್ಯಾಸ್ ಮೇಲೆ ಇಟ್ಟು ಇಟ್ಟು ಎಷ್ಟೇ ಉಜ್ಜಿದ್ರೂ ಸರ್ಪ್ ಹಾಕು ಏನೇ ಹಾಕಿ ಉಜ್ಜಿದ್ರೂ ಹೋಗೋದೇ ಇಲ್ಲ. ಹಾಗೆ ಇದಕ್ಕೆ ಈಸಿ ಮೆಥಡಲ್ಲಿ ಹೇಗೆ ಉಜ್ಜೋದು, ಹೇಗೆ ಕಲೆ ತೆಗೆಯೋದು ಅಂತ ನೋಡೋಣ ಬನ್ನಿ. ನೋಡಿ, ಈ ಪಾತ್ರೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ಹಸಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಪೀತಾಂಬರಿ ಹಾಕಿದ್ದೀನಿ. ಪೀತಾಂಬರಿ ಹಾಕಿ ಕೈಯಲ್ಲೇ ಉಜ್ತಾ ಇದ್ದೀನಿ ನಾನಿದು. ಯಾವುದು ಪೀತಾಂಬರಿ ಆಗಲಿ ಯಾವುದಕ್ಕೆ ಆಗಲಿ ಪ್ರಮೋಷನ್ ಆಗಲಿ ಏನೋ ವಿಡಿಯೋ ಅಲ್ಲ ಇದು. ನಾನು ಡೈಲಿ ಮಾಡ್ತೀನಲ್ಲ, ಅದಕ್ಕೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಗ್ಯಾಸ್ ಮೇಲೆ ಇಟ್ಟು ಇಟ್ಟು ಗ್ಯಾಸೆಲ್ಲ ಒಂಥರ ಜಾಸ್ತಿ ಮುಗಿತಾ ಬಂದವಾಗ ಗ್ಯಾಸ್ ಮೇಲೆ ಇಟ್ಟವಾಗ ಈ ಪಾತ್ರೆಗಳೆಲ್ಲ ಕಪ್ಪು ಕಪ್ಪಾಗಿರುತ್ತೆ, ಒಂಥರ ಜಿಡ್ಡು, ಒಂಥರ ಕಲೆ ಹಿಡಿದಿರುತ್ತೆ. ಎಷ್ಟೇ ಉಜ್ಜಿ ನೀವು ಹೋಗೋದಿಲ್ಲ. ಅದಕ್ಕೆ ಈ ಥರ ಮಾಡಿಬಿಟ್ರೆ ನೋಡಿ ಎಷ್ಟು ಸೈಡಿಗೆಲ್ಲ ಇತ್ತಲ್ಲ, ನೋಡಿ ಹೇಗೆ ಹೋಗಿದೆ, ಪಳ ಪಳ ಅಂತ ಹೊಳಿತಾ ಇದೆ. ಇನ್ನೊಂದು ಪಾತ್ರೆ ತೋರಿಸ್ತೀನಿ ನಾನು ಹಾಗೇನೆ, ಒಂದು ಗೊತ್ತಾಗಲಿಲ್ಲ ಅಂದರೆ ನೋಡಿ ಇದು ಒಂದು ಪಾತ್ರೆ ಈ ಥರ ಆಗಿಬಿಟ್ಟಿದೆ, ಗ್ಯಾಸ್ ಮೇಲೆ ಇಟ್ಟು ಇಟ್ಟು ಈ ಥರ ಆಗಿದೆ. ಇದನ್ನು ಸೇಮ್ ಮೆಥಡಲ್ಲಿ ಆ ಥರ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರನ್ನ ಫಸ್ಟು ತ್ಯಾವ ಮಾಡ್ಕೋಬೇಕು, ನೀರನ್ನ ಹಾಕ್ಕೊಳ್ತೀನಿ. ಹಾಗೆ ಕೈಯಲ್ಲಿ ಪೀತಾಂಬರಿನ ತೊಗೊತೀನಿ. ಕೈಯಲ್ಲೇ ಉಜ್ಜಬೇಕು, ಏನು ಬೇಡ ಇದಕ್ಕೆ ಬ್ರಷ್ಷು ಏನು ಬೇಡ. ಹಾಗೆ ಕೈಯಲ್ಲೇ ಚೆನ್ನಾಗಿ ಸ್ವಲ್ಪ ಗಟ್ಟಿ ಉಜ್ಜಬೇಕು ಅಷ್ಟೇ, ಒಂಥರ ಬೆರಳಲ್ಲೇ ಉಜ್ಜಬೇಕು. ನೋಡಿ ತೋರಿಸ್ತೀನಿ ನೋಡಿ, ಈ ಥರ ಹೋಗ್ತಾ ಇದೆ ನೋಡಿ ಹೀಗೆ. ಈ ಥರ ಉಜ್ಜಿದಾಗ ನೋಡಿ, ಬೆರಳಲ್ಲಿ ಉಜ್ಜಿದವಾಗ ನೋಡಿ ಹೆಂಗೆ ಹೋಗ್ತಾ ಇದೆ, ಕಾಣಿಸ್ತಾ ಇದೆ ನಿಮಗೆ. ಇದು ಪೂರ್ತಿ ಉಜ್ಜನ, ಉಜ್ಜಿ ತೋರಿಸ್ತೀನಿ ನಾನು ನಿಮಗೆ. ಈ ಪೀತಾಂಬರಿ ಪೂರ್ತಿ ಕಲರ್ ಚೇಂಜ್ ಆಗುತ್ತೆ ನೋಡಿ, ಅಂದರೆ ಕಪ್ಪು ಬಣ್ಣ ಬರುತ್ತೆ ಎಲ್ಲ ನೋಡಿ. ಎಷ್ಟು ಬೆಳ್ಳಗೆ ನೋಡಿ, ಎಷ್ಟು ಪಳ ಪಳ ಹೊಸ ಪಾತ್ರೆ ಆದಂಗೆ ಆಗಿದೆ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಒಂದು. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಒಂದು ಮಾಡೋದು ಮರಿಬೇಡಿ. ನೋಡಿ ಎಷ್ಟು ಪಳ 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 ಹೊಳಿತಾ ಇದೆ ಅಲ್ಲ, ನೀವು ಹೀಗೆ ಮಾಡಿ.